ಈಗ ನಾನು ಏನು ಕೊಪ್ಪ ತಾಲೂಕಿನ ಇತ್ತೀಚೆಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆ ವಿದ್ಯಾರ್ಥಿನಿ ಆದಂತಹ ಶಮಿತಾ ಅವರು ಒಂದು ನೇಣು ಬಿಗಿದ ಸ್ಥಿತಿಯಲ್ಲಿ ಅವರ ಏನು ಶವ ಪತ್ತೆಯಾಗಿತ್ತು. ಏನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇದರ ಕುರಿತಾಗಿ ಮಾತಾಡಲು ಈಗ ಸ್ವತಃ ಅವರ ತಂದೆಯ ಮನೆಗೆ ನಾನು ಬಂದಿದ್ದೇನೆ. ಏನು ಹತ್ತತ್ರ ಏನು ಕೊಪ್ಪದಿಂದ ಒಂದು 9ರಿಂದ 10 ಕಿಲೋಮೀಟರ್ ದೂರದಲ್ಲಿರುವಂತಹ ಏನು ಅಸುಡಿ ಸಮೀಪದಲ್ಲಿರುವಂಥ ಅವ್ರ ತಂದೆಯ ಮನೆಗೆ ಬಂದಿದ್ದೇನೆ. ಅವರ ತಂದೆಯವರಿದ್ದಾರೆ. ಸರ್, ಈಗ ನಿಮ್ಮ ಮಗಳು ಈಗ ಇದಾಗಿ ಡೆತ್ ಆಗಿ ಈಗ ಹತ್ತತ್ರ 5ರಿಂದ 6 ದಿನಗಳಾಗಿರುವಂಥದ್ದು. ಇದು ನಿಮ್ಮ ಮೊದಲ ರಿಯಾಕ್ಷನ್ ಏನು ಹೇಳ್ತೀರಿ?
ಡೆತ್ತಾಗಿ 7-8 ದಿವಸ ಆಯಿತು ಸರ್.
ಓಕೆ, ಶನಿವಾರ 8 ದಿನ ಆಯಿತು ಇವತ್ತಿಗೆ.
ಶನಿವಾರ ಆಗಿರೋದು, ಇವತ್ತು ಶನಿವಾರ, 8 ದಿವಸ ಆಯಿತು.
ಓಕೆ,
ನಾವು ಕಾರ್ಯ ಮಾಡಿ, ಅಂದರೆ ಅವಳನ್ನು ತಮ್ಮಂದು ಅಂತ್ಯಕ್ರಿಯೆ ಮಾಡಿ 6ನೇ ದಿವಸ ಇವತ್ತು.
ಹ್ಞೂ ಹ್ಞೂ ಓಕೆ. ಸರ್, ಮೇಯ್ನಾಗಿ ನಿಮಗೆ ಈ ಒಂದು ಏನು ಅವರ ಒಂದು ಇದೇನಾಗಿದೆ, ಈಗ ಆತ್ಮಹತ್ಯೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಅಥವಾ ಏನು ಏನಂದು ಇನ್ನೂ ಕೂಡ ತನಿಖೆಯಿಂದ ಹೊರಗೆ ಬರಬೇಕು. ನಿಮಗೆ ಏನು ಅನಿಸ್ತಾ ಇದೆ ಇದು ಕುರಿತಾಗಿ ಮೊದಲ?
ಸರ್, ಇದು ನಿಮ್ಮ ಹತ್ರನೂ ಅದನ್ನೇ ಹೇಳ್ತೀನಿ ಸರ್, ದಯವಿಟ್ಟು ಆತ್ಮಹತ್ಯೆ ಅಂತ ಹೇಳಬೇಡಿ ಪ್ಲೀಸ್.
ಓಕೆ, ಹ್ಞೂ ಹ್ಞೂ
ದಯವಿಟ್ಟು ಆತ್ಮಹತ್ಯೆ ಅಂತ, ಅನುಮಾನಾಸ್ಪದ ಸಾವು ಅಂತ ಹೇಳಿ, ಕೊಲೆ ಅಂತೇಳಿ, ಕೊಲೆ ಅಂತೇಳಿ.
ಹ್ಞೂ ಓಕೆ, ಹ್ಞೂ ಓಕೆ, ಹ್ಞೂ ಹ್ಞೂ
ಯಾಕೆಂದರೆ ಇದು ಕೊಲೆ. ನೀವು ಆ ಜಾಗ ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ಅದು ಯಾವುದೇ ಕಾರಣಕ್ಕೂ ಅದು ಆತ್ಮಹತ್ಯೆ ಅಲ್ವೇ ಅಲ್ಲ, ಆತ್ಮಹತ್ಯೆ ಅಲ್ಲ.
ಓಕೆ, ಹ್ಞೂ
ನನ್ನ ಮಗಳು ಆತ್ಮಹತ್ಯೆ ಮಾಡುವಂಥ ಮಗಳೇ ಅಲ್ಲ. ಯಾವುದೇ ಒಂದು ಸಣ್ಣ ತಪ್ಪಿದ್ರೂ, ಅಥವಾ ಯಾರ ಹತ್ರ ನನ್ನ ಫ್ರೆಂಡ್ ಹತ್ರ ಜಗಳ ಮಾಡಿದ್ದೀನಿ ಪಾಪ, ಹಿಂಗೆ ಮಾಡಿದ್ದೀನಿ, ಪ್ರತಿಯೊಂದು ಈ ಏನು ಹೇಳ್ತಾರೆ, ಅಷ್ಟು ಪಾರದರ್ಶಕ ಕನ್ನಡಿ ಥರ ನಾನು ಏನು ನೋಡ್ತೀನೋ ಅದೆಲ್ಲ ಕಾಣುತ್ತಲ್ಲ, ಅದೇ ಥರ ನನ್ನ ಮಗಳು ನನ್ನ ಹತ್ರ ಎಲ್ಲರೂ ಹೇಳೋಳು.
ಓಕೆ, ಹ್ಞೂ ಹ್ಞೂ ಓಕೆ, ಹ್ಞೂ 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 ಗೊತ್ತಾಯ್ತು.
ಕೆಲವೊಂದು ಹೆಣ್ಮಕ್ಳು ನನ್ನ ಹತ್ರ ಹೇಳೋಕ್ಕೆ ಆಗದೆ ಇರೋಂಥ ವಿಷಯಗಳು ಕೆಲವು ಇರ್ತವೆ.
ಹೌದು,
ಅದು ನನ್ನ ಹೆಂಡತಿ ಹತ್ರನೋ, ನನ್ನ ದೊಡ್ಡ ಮಗಳ ಹತ್ರನೋ, ಅಥವಾ ಅಜ್ಜಿ ಹತ್ರನೋ, ದೊಡ್ಡಮ್ಮನ ಹತ್ರ, ಚಿಕ್ಕಮ್ಮನ ಹತ್ರ, ಹೀಗೆ ಎಲ್ಲಿ ಸಮಯ ಸಿಗುತ್ತೆ ಅಲ್ಲೆಲ್ಲ ಹೇಳಿದಾಳೆ.
ಹ್ಞೂ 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 ಅಂದರೆ ಸರ್, ಈಗ ಅಲ್ಲಿ ಏನು ನಿಮಗೆ ಅನುಮಾನಾಸ್ಪದ ಸಾವು ಅಂತ ಏನು ಇದಾಗ್ತಾ ಇದೆ ಅಲ್ಲ?
ಕೊಲೆ ಸರ್, ಕೊಲೆ
ಓಕೆ, ಈ ಒಂದು ಜಾಗ ನಿಮಗೆ ಇದಾಗಿ ಎಷ್ಟು ಗಂಟೆಗಳ ನಂತರ ನಿಮಗೆ ಹಾಸ್ಟೆಲಿಂದ ಕಾಲ್ ಬಂದಿರುವಂಥದ್ದು?
ಸರ್. ಅದು ಖಡಾಖಂಡಿತವಾಗಿ ನಾನೇ ಹೇಳ್ತೀನಿ, ರಿಪೋರ್ಟ್ ಬರುತ್ತೆ, ರಿಪೋರ್ಟ್ ಬಂದೇ ಬರುತ್ತೆ.
ಹಾಂ,
11 ಗಂಟೆ ಒಳಗಡೆ ನಡೆದಿದೆ. ಯಾಕೆ ಹೇಳ್ತೀನಿ ಈ ಮಾತು 11 ಗಂಟೆ ಒಳಗಡೆನೇ ನಡೆದಿದೆ ಅಂದರೆ, ನನ್ನ ಮಗಳು 9:30 10 ಗಂಟೆಗೆ ಮಲಗಿದ್ರೆ ಬೆಳಗ್ಗೆವರೆಗೂ ನೀವು ದೂಡಿದ್ರು, ನಿಮಗೆ ಮಲಗಿದ್ರೆ ಅದು ಹಿಂಗೆ ದೂಡಿದ್ರು ಎದ್ದೇಳೋ ಮಗಳಲ್ಲ, ಬೆಳಗ್ಗೆವರೆಗೂ ಎದ್ದೇಳಲ್ಲ.
ಹ್ಞೂ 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 ಓಕೆ, ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೇ ಇದ್ರು ಪಾರದರ್ಶಕ ಅವಳು ಹೇಳ್ತಿದ್ಲು.
ಓಕೆ.
ಮಾತಾಡೋಕ್ಕೆ ಆಗ್ತಿಲ್ಲ, ನಾನು ಈಗಷ್ಟೇ ಮಾತಾಡಿ ಮಾತಾಡಿ ಒಂದು ಸ್ವಲ್ಪ.
ಅಂದರೆ ಈಗ ಈ ಒಂದು ಏನಿದೆ, ಓಕೆ, ಒಂದು ಈ ಒಂದು ಸಾವಿಗೆ ಕಾರಣ ಯಾರಂತ ಹೇಳ್ತೀರಾ ನೇರವಾಗಿ?
ಎಲ್ಲರೂ ಕಾರಣ ಸರ್, ಎಲ್ಲರೂ ಕಾರಣ, ಟೀಚರ್ಸು ಕಾರಣ,
ಓಕೆ, ಹ್ಞೂ ಹ್ಞೂ ಓಕೆ,
ಆಮೇಲೆ ವಾರ್ಡನ್ ಕಾರಣ, ವಾಚ್ಮ್ಯಾನು ಕಾರಣ, ಆಮೇಲೆ ಅಲ್ಲಿ ಆಡಳಿತ ಮಂಡಳಿ ಆಲ್ಮೋಸ್ಟ್ ಎಲ್ಲರೂ ಕಾರಣ ಅಂತೀನಿ.
ಹ್ಞೂ ಹ್ಞೂ ಓಕೆ, ಈಗ ಹ್ಞೂ
ಎಲ್ಲರೂ ಕಾರಣ. ಯಾಕೆ ಅಂದರೆ ಯಾವುದೇ ಒಂದು ಮಗು ಕೊಲೆ ಆಗಬೇಕಾದ್ರೂ ಅವ್ರ ಕಾರಣ ಇರ್ತಾರೆ, ಸೂಸೈಡ್ ಮಾಡ್ಕೋಬೇಕಾದ್ರೂ ಅವರೇ ಕಾರಣ ಇರ್ತಾರೆ, ಸೂಸೈಡ್ ಮಾಡ್ಕೋಬೇಕಾದ್ರೂ ಅವರೇ ಕಾರಣ ಇರ್ತಾರೆ.
ಹೌದು, ಕರೆಕ್ಟ್. ಹ್ಞೂ
ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, 84 ದಿವಸ ಮನೇಲಿದ್ಲು, 3 ವರ್ಷದಿಂದ ಅದೇ ಶಾಲೆಯಲ್ಲಿ ಓದ್ತಾ ಇದ್ದಾಳೆ, ಯಾವತ್ತೂ ಇಲ್ಲದೆ ಇರೋದು 25 ದಿವಸ ಕೇವಲ ಬಿಟ್ಟು 25 ದಿವಸ ಆದಲ್ಲಿ ಮುಂಚಿನ ದಿವಸ ಡ್ಯಾನ್ಸ್ ಮಾಡಿದ್ದಾಳೆ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಅವಳೇನೋ ಆಹಾರ ಮಂತ್ರಿ ಏನೋ ಅಲ್ಲಿ ಮಾಮೂಲಿ ಸ್ಕೂಲಲ್ಲೆಲ್ಲ ಮಾಡ್ತಾರೆ ಎಲೆಕ್ಷನ್ ಮಾಡಿ, ಮಂತ್ರಿ ಆಗಿದ್ದಾಳಂತೆ.
ಓಕೆ. ಹ್ಞೂ ಹ್ಞೂ
ಆ ಮಂತ್ರಿ ಆದವಾಗ ಎಲ್ಲರಿಗೂ ಹೋಗಿ ತರಕಾರಿ ತಿನ್ನಿ, ತರಕಾರಿ ಬಿಡಬಾರ್ದು, ಅನ್ನ ಚೆಲ್ಲಿ. ಅದು ನಾನು ಹೇಳ್ತಾ ಇದ್ದೆ, ನನ್ನ ಮಕ್ಳು ಏನಾರು ಒಂಚೂರು ಅನ್ನ ಬಿಟ್ಟಾಗ ಹೇಳ್ತಿದ್ದೆ, ಮಗ ಅನ್ನ ಚೆಲ್ಲಬಾರ್ದು, ಅನ್ನ ಒಂದು ಕಾಳು ಅನ್ನ ಚೆಲ್ಲೋದು ಒಂದು ನಿಮಿಷ ಕೆಲಸ, ಬೆಳೆಯೋದು ಒಂದು ವರ್ಷ ಕೆಲಸ ಮಗ.
ಹ್ಞೂ ಹ್ಞೂ
ಅದ್ರ ಕಷ್ಟ ಬೆಳೆದವರಿಗೆ ನಮ್ಗೆ ಮಾಡಿದವ್ರಿಗೆ ಗೊತ್ತು, ಚೆಲ್ಲಬಾರ್ದು. ಅದನ್ನು ಆ ಪಾಠ ನೋಡಿ ಎಲ್ಲಿಯವರಿಗೆ ತಗೊಂಡೋಗ್ತಾಳೆ ನನ್ನ ಮಗಳು ಅಂದರೆ, ಅದನ್ನು ಶಾಲೆಯಲ್ಲಿ ಮಕ್ಕಳಿಗೆ ಹೇಳಿದಾಳೆ, ಮಕ್ಕಳಿಗೆ ಇದನ್ನೇ ಹೇಳಿದಾಳೆ, ಅನ್ನ ನೀವು ಚೆಲ್ತಿರಲ್ಲ, ಅನ್ನ ಚೆಲ್ಲಬಾರ್ದು, ಅದು ಯಾರಿಗೋ ಇರುತ್ತೆ ಆ ಅನ್ನ, ಅದು ಬೆಳೆಯೋದು ಕಷ್ಟ ಅಂತ ನನ್ನ ಮಗಳು ಅದನ್ನು ಹೇಳಿದಾಳೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಟೀಚರೇ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ ಅಂತ.
ಹ್ಞೂ ಓಕೆ. ನಿನ್ನೆ ದಿನ ಇಲ್ಲಿಗೆ ಈ ಭಾಗದ ಶಾಸಕರು ಕೂಡ ನಿಮ್ಮನೆಗೆ ಭೇಟಿಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನೀವು ಚೆಕ್ಕನ್ನು ಕೊಟ್ಟರೆ ನೀವು ನಿರಾಕರಿಸಿದ್ರಿ, ಮತ್ತು ನೀವು ಸೈನನ್ನು ಹಾಕೋಕ್ಕೆ ಇದು ಮಾಡಿದ್ರಿ, ಏನದು ಒಂದು?
ನಾನು ಸರ್ ಮೊದಲಿಂದ ನಾನು ಅದನ್ನೇ ಹೇಳಿದ್ದೀನಿ, ನನಗೆ ಯಾವುದೇ ಪರಿಹಾರ ಬೇಡ.
ಓಕೆ.
ನಾನು ಮೊದಲಿಂದನೂ ಹೇಳ್ತಾ ಇದ್ದಿದ್ದೇ ಅದು, ನನಗೆ ಯಾವುದೇ ಪರಿಹಾರ ಬೇಡ, ಪಾರದರ್ಶಕವಾಗಿ ತನಿಖೆ ಆಗಲಿ ಸರ್.
ಹ್ಞೂ ಹ್ಞೂ
ದುಡ್ಡಿದ್ದು ಎಲ್ಲದನ್ನು ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸರ್.
ಹ್ಞೂ
ಯಾವುದಾದ್ರೂ ಮನುಷ್ಯಂಗೊಂದು ಕೊರತೆ ಇದ್ದೇ ಇರುತ್ತೆ, ನಮ್ಗೆ ಆ ದುಡ್ಡೇ ಕೊರತೆ ಇರಲಿ ಪರವಾಗಿಲ್ಲ, ನಾನು ಬೇಡನೇ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಆದರೆ ನನಗೆ ಇವರು ಪರಿಹಾರ ಅಂತ ಕೊಡ್ತಾರಲ್ಲ ಅದು ಬೇಡ. ಯಾಕಂದರೆ ಆ ಮಕ್ಕಳ ದುಡ್ಡಲ್ಲಿ ನಾನೇನು ಜೀವನ ಮಾಡಬೇಕು ಅಂತಿಲ್ಲ ಸರ್. ದೇವರು ನನಗೆ ಕೈ ಕಾಲೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ನಾನು ದುಡ್ಡು ಸಾಕ್ತೀನಿ, ನನಗೆ ದುಡ್ಡು ಸಾಕೋಕ್ಕಾಗಲಿಲ್ವ ಭಿಕ್ಷೆ ಬೇಡ ಆದರೂ ಸಾಕ್ತೀನಿ ಸರ್.
ಅಂದರೆ ನಿನ್ನೆ ದಿನ ಬಂದಾಗ ಏನು ಹೇಳಿದ್ರು, ಏನು ಭರವಸೆ ಕೊಟ್ಟರು?
ಅವರು ನಾನು ಬೇಡ ಅಂತಲೇ ವಿರೋಧ ಮಾಡಿದ್ದೆ, ಆದರೂ ಅವರು ಬಲವಂತ ಮಾಡಿ ಎಲ್ಲ ಕೊಟ್ಟರು.
ಹ್ಞೂ
ನಾನು ಅವಾಗ ಅವರೊಂದು ಜನನಾಯಕ, ನಾವೊಂದು 3-4 ಲಕ್ಷ ಜನ ಓಟ್ ಹಾಕಿ ಅವ್ರನ್ನ ಆರಿಸಿದ್ದಾರೆ, ಅವರೊಂದು ಜನನಾಯಕ, ನನಗೂ ಅವರು ನಾಯಕನೇ.
ಹ್ಞೂ
ಆ ಉದ್ದೇಶ ಅವರೆಲ್ಲ ಹೇಳಿದ್ರ ಮೇಲೆ ಒಂದು 30-40 ಜನ ಎಲ್ಲ ನನ್ನ ಗುರುಗಳು ಬಂದಿದ್ದರು. ಅವರು ನನಗೆ ಭಾರಿ ಇದು ಮಾಡಿದ್ರು. ನಮ್ಮ ಅಣ್ಣ ಪ್ರಸನ್ನ ಪಚ್ಚು ಅಂತ ಅವರು ನನ್ನ ಅಣ್ಣನ ಭಾವನೆಯಲ್ಲಿ ನಾನು ತಿಳ್ಕೊಂಡಿದ್ದೀನಿ. ಅವರು ಹೇಳಿದ್ಕೂ ಆಯಿತು ಅಂತ ಒಪ್ಪಿ ಕೈಗೆ ಚೆಕ್ ತಗೊಂಡೆ. ಆದರೂ ಮೊದಲೇ ಹೇಳಿದ್ದೆ, ಈ ಥರ ಲೆಟ್ರ್ ಕೊಟ್ಟು ಸೈನ್ ಹಾಕ್ಸ್ಕೊಂಡು ನೀವು ಕೇಸ್ ಕ್ಲೋಸ್ ಮಾಡ್ತೀರಾ ಅಂತ ನಾನು ಮೊದಲೇ ಹೇಳಿದ್ದೆ.
ಹಾಂ
ಆ ಲೆಟ್ರ್ ಬರ್ಕೊಂಬಂದಿದ್ದಾರೆ ಸ್ಕೂಲಿಂದ ಪ್ರಿನ್ಸಿಪಾಲ್ರು, ಲೆಟ್ರ್ ಬರ್ಕೊಂಬಂದಿದ್ದಾರೆ.
ಓಕೆ. ಹ್ಞೂ
ಆ ಲೆಟ್ರಲ್ಲಿ ನನ್ನ ಮಗಳೇ ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಲಿ ಬರ್ಕೊಂಬಂದಿದ್ದಾರೆ.
ಓಕೆ ಓಕೆ.
ಅಂದರೆ ನಾನು ಒಪ್ಕೊಂಡಂಗೆ ಅದು.
ಅಂದರೆ ಲೆಟರ್ನ ಅಲ್ಲಿಂದನೇ ರೆಡಿ ಮಾಡ್ಕೊಂಬಂದಿದ್ದಾರೆ.
ಹೌದೌದು, ಅಲ್ಲಿಂದಾನೇ ರೆಡಿ ಮಾಡ್ಕೊ ಬಂದಿದ್ದಾರೆ, ಸ್ಕೂಲಿಂದ ರೆಡಿ ಮಾಡ್ಕೊ ಬಂದಿದ್ದಾರೆ.
ಯಾರು ಸ್ಕೂಲಿಂದ ರೆಡಿ ಮಾಡ್ಕೊಂಡು? ಓಕೆ. ಹ್ಞೂ
ಅದು ಶಾಸಕರ ಗಮನಕ್ಕೂ ಬರಬೇಕಿತ್ತು, ಶಾಸಕರು ಮೊದಲೇ ನೋಡಬೇಕಿತ್ತು.
ಓಕೆ. ಹ್ಞೂ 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 ಹ್ಞೂ
ಇಲ್ಲ ಶಾಸಕರು ಜೊತೆಗಿರೋರು ಇರ್ತಾರೆ, ಈಗ ಅವ್ರ ಜೊತೆಗೆ PA ಸುಮಾರು ಜನ ಇರ್ತಾರೆ, ಅವ್ರು ಯಾರಾದರೂ ನೋಡಬೇಕಿತ್ತು.
ಹೌದು.
ಅಥವಾ ಬೇರೆ ಅಧಿಕಾರಿಗಳು EOನೋ ಯಾರು ಬಂದಿದ್ದರು, ತಹಸೀಲ್ದಾರೋ ಯಾರಾದರೂ ನೋಡಬೇಕಿತ್ತು ಆ ಲೆಟ್ರ್ ತಗೊಂಡು ಏನಿದೆ ಅಂತ.
ಹ್ಞೂ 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 ಹ್ಞೂ
ಯಾರು ನೋಡ್ದೇನೆ ನನ್ನ ಹತ್ರ ತಾಂಬಂದು ಕೊಟ್ಬಿಟ್ಟು ಇದಕ್ಕೆ ಸೈನ್ ಹಾಕು, ನಾನು ಸೈನ್ ಹಾಕಿದ್ದಿದ್ರೆ ನಾನು ಒಪ್ಕೊಂಡಂಗೆ.
ಬಹುಶಃ ಅಂದರೆ ಇದೆಲ್ಲೋ ಒಂದು ಕಡೆ ನೋಡಿದ್ರೆ ಸಂಪೂರ್ಣವಾಗಿ ಈ ಒಂದು ಕೇಸನ್ನು ಮುಚ್ಚಿ ಹಾಕುವ ಎಲ್ಲ ಷಡ್ಯಂತ್ರ ನಡೆದಿದೆಯಾ ಅಂತ.
ಕೊಲೆ ಹೌದು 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 ಹೌದು, ಷಡ್ಯಂತ್ರ ಅಲ್ಲ, ನಡೆದಿದೆ ಅನ್ಸುತ್ತೆ.
ಹ್ಞೂ ಹ್ಞೂ
ಷಡ್ಯಂತ್ರ ಅನ್ನೋಕ್ಕೆ ಇಲ್ಲ ಇದರಲ್ಲಿ ನಿಜವಾಗ್ಲೂ ಅವರು.
ಹ್ಞೂ
ಯಾಕೆಂದರೆ ಪ್ರಿನ್ಸಿಪಲ್ ಅವರು ಯಾವುದೋ ಓದದೇ ಇರೋ ಏನು ಅನ್ಎಜುಕೇಟೆಡ್ ಫೆಲೋ ಅಲ್ಲ ಅವರು, ಅವ್ರು ಓದಿರೋರು, ಪ್ರಿನ್ಸಿಪಲ್ ಅವರು.
ಹ್ಞೂ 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 ಓಕೆ. ಈಗ ಹ್ಞೂ ಹ್ಞೂ
ಟೀಚರ್ಗಳನ್ನು ಹೆಡ್ ಅಂದರೆ ಯೋಚನೆ ಮಾಡಿ ಅವ್ರು ಯಾವ ಇದರಲ್ಲಿ ಇರಬೇಕು. ಅವರೇ ಈ ಥರ ಮಾಡ್ಕೊ ಬಂದಿದ್ದಾರೆ ಅಂದರೆ ಅವ್ರು ತಪ್ಪು ಮಾಡಿದ್ದಾರೆ.
ಹ್ಞೂ
ಅದನ್ನು ಮುಚ್ಚಿಡೋಕ್ಕೆ ನನ್ನ ಹತ್ರ ನಾನು ಒಪ್ಕೋಬೇಕು, ಹೌದು ನನ್ನ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಒಪ್ಕೋಬೇಕು.
ಹ್ಞೂ ಹ್ಞೂ
ಆ ಥರ ಬರ್ಕೊಬಂದು ನಾನು ಸೈನ್ ಹಾಕಿದ್ದಿದ್ರೆ ನಾನು ಒಪ್ಕೊಂಡಂಗೆ,
ಹ್ಞೂ ಹ್ಞೂ ಕರೆಕ್ಟ್.
ಹೌದು ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಒಪ್ಕೊಂಡಂಗೆ ಇವರು ಬರ್ಕೊಂಬಂದಿರೋದು.
ಹ್ಞೂ ಹ್ಞೂ ಓಕೆ.
ಅಂದರೆ ಇಲ್ಲಿಗೆ ಈ ಕೇಸ್ ಕ್ಲೋಸ್ ಮಾಡಿಬಿಟ್ಟು ಹಿಂದೆ ಅಮೂಲ್ಯ ಕೇಸ್ ಮಾಡಿದ್ರಲ್ವ ಮಾನಸಿಕ ಅಂತ, ಆ ಥರ ನನ್ನ ಮಗಳಿಗೆ ಯಾವುದೋ ಒಂದು ಪಟ್ಟ ಕಟ್ತಾಯಿದ್ರು, ಹಣೆ ಬರ ಒಂದು ಕಟ್ಟಿ ನನ್ನ ಮಗಳನ್ನ ಈ ಥರ ಅಂತ ಮಾಡಿಬಿಡ್ತಿದ್ರು.
ಹೌದು. ಹ್ಞೂ ಹ್ಞೂ ಹ್ಞೂ
ಆ ಸತ್ತವಳಿಗೂ ಇದು ಯಾವುದೇ ಶಾಂತಿ ಇದು ಸಿಗ್ತಾ ಇರಲಿಲ್ಲ ಅನ್ಕಂತೀನಿ
ಓಕೆ. ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ ಈ ವಿಚಾರವಾಗಿ?
ಸರ್. ನಾನು ತನಿಖೆ ಈ ವರದಿ ಬರೋಲ್ಲರಿಗೂ ನಾನು ಭಾರಿ ತಡ್ಕೊಂಡಿರ್ತೀನಿ ಸರ್.
ಹ್ಞೂ ಓಕೆ.
ಆಮೇಲೆ ಇದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ ಅಂದರೆ ನಮ್ಮ ಮನೆಗಳಲ್ಲಿ ಹೆಣ ಬೀಳೋ ಸಾಧ್ಯತೆಯೂ ಇದೆ.
ಹ್ಞೂ ಹ್ಞೂ
ಇದು ನಾನು ಹೆದರಿಸ್ತಾ ಇಲ್ಲ ಸರ್, ಅಷ್ಟು ನೋವಿದೆ, ಅಷ್ಟು ನೋವಿದೆ.
ಓಕೆ. ಮನಸ್ಸಿನ ನೋವು. ಹೌದು.
ನಾನು ಯಾರಿಗೂ ಹೆದರ್ಸೋಂಥ ಅವಶ್ಯಕತೆ ಇಲ್ಲ.
ಹ್ಞೂ
ನಾನು ಸತ್ತರೆ ಯಾರಿಗೂ ಲಾಸು ಇಲ್ಲ. ಆದರೆ ಅದಕ್ಕೆಲ್ಲ ಕಾರಣ ಅವರೆಲ್ಲ ಆಗ್ತಾರೆ.
ಹ್ಞೂ ಓಕೆ.
ನಾನು ಸತ್ತರೆ ಏ ಬಿಡು, ಸತ್ತೋದ ಹೋಗಲಿ ಬಿಡು ಅಂತ ಹೇಳ್ಬೋದು.
ಓಕೆ.
ನಾನು ಯಾರನ್ನೂ ಸಾಕ್ತಾ ಇಲ್ಲ.
ಹ್ಞೂ
ನಾನು ಸಾಕ್ತಿರೋದು ನನ್ನ ಹೆಂಡತಿ ಮಕ್ಕಳನ್ನ ಅಷ್ಟೇ ಅಲ್ವಾ, ನಮ್ಮ ಏನಿದೆ ಅಷ್ಟೇ ಬಿಟ್ಟರೆ ಬೇರೆ ಯಾರನ್ನೂ ನಾನು ಸಾಕಲ್ಲ.
ಹೌದು. ಹ್ಞೂ ಹ್ಞೂ
ಆದರೆ ಏನು ಹೊಟ್ಟೆಗೆ ಅನ್ನ ಸಿಕ್ಕದಿದ್ದವಾಗ ಸಾಯ್ತಾರಲ್ಲ, ನನಗೂ ಹಾಗೆ ಅನಿಸ್ತಿದೆ.
ಹ್ಞೂ
ನನಗೆ ನ್ಯಾಯನೇ ಈಗ ಅನ್ನ ಥರ ಕಾಣಿಸ್ತಿದೆ
ಓಕೆ. ಅಂದರೆ ಈಗ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಆ ಹಿಂದೆಯೂ ಕೂಡ ಇಂಥ ಘಟನೆ 2023ರಲ್ಲಿ ಒಂದಾಗಿತ್ತು, 25ರಲ್ಲಿ ಈಗ ಒಂದಾಗಿರುವಂಥದ್ದು. ಪದೇ ಪದೇ ಈ ರೀತಿ ಆಗ್ತಾ ಇದ್ರು ಕೂಡ ಆಡಳಿತ ವ್ಯವಸ್ಥೆ ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ವಾ ಅಂತ.
ಸರ್. ಎಚ್ಚೆತ್ಕೊಂಡಿಲ್ಲ ಅನ್ನೋದೇ ತಪ್ಪು ಸರ್, ಎಚ್ಚೆತ್ಕೊಂಡಿಲ್ಲ ಅನ್ನೋದು ತಪ್ಪು.
ಹ್ಞೂ
ಅಲ್ಲೇನೋ ಮಾಡ್ತಿದ್ದಾರೆ, ಅದಕ್ಕೆ ಅವರು ಅಲ್ಲಿ ಸರಿಯಾದ ಸೆಕ್ಯೂರಿಟಿ ಹಾಕ್ತಾ ಇಲ್ಲ, ಕ್ಯಾಮ್ರಾ ಹಾಕ್ತಾ ಇಲ್ಲ, ವಾರ್ಡನ್ ಹಾಕ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇದು ಅವರು ಎಚ್ಚೆತ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಇಲ್ಲಿ ಎಚ್ಚೆತ್ಕೊಳ್ಬೇಕು ಅನ್ನೋ ಪ್ರಶ್ನೆನೂ ಇಲ್ಲ.
ಹ್ಞೂ ಹ್ಞೂ ಅಂದರೆ ಎಲ್ಲೊಂದು ಕಡೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರಾ ಅಂತ ಸರ್.
ಅವ್ರು ಮಾಡಬೇಕಾಗಿದ್ದು ಅದು ರೂಲ್ ಎಲ್ಲ. ಹೌದೌದು, ಅವ್ರು ಮಾಡಬೇಕಾಗಿರೋ ಕರ್ತವ್ಯ.
ಹ್ಞೂ
ಆಮೇಲೆ ಅವರು ನಾನು ನನ್ನ ಮಗಳನ್ನ ಬಿಟ್ಟಿದ್ದೀನಿ ಅಂದರೆ ನಾನಲ್ಲ ಅಪ್ಪ ಅಮ್ಮ, ಅವರೇ ಅಪ್ಪ ಅಮ್ಮ.
ಹ್ಞೂ ಕರೆಕ್ಟ್. ಹೌದು.
ಗುರು ಅಪ್ಪ ಅಮ್ಮ ಎಲ್ಲರೂ ಅವರೇ ಪೋಷಕರು.
ಕರೆಕ್ಟ್. ಹ್ಞೂ
ಪೋಷಿಸಬೇಕಾಗಿದ್ದು ಅವ್ರ ಕರ್ತವ್ಯ.
ಹೌದು,
ಅವ್ರು ಅದಕ್ಕೋಸ್ಕರ ಸಂಬಳ ತಗೊಂತ ಇದ್ದಾರೆ. ಅವ್ರದಕ್ಕೆಲ್ಲ ಸಂಬಳ ಯಾರೋ ಬೇರೆ ಯಾರೋ ಅವರು ಬಾಯಿಗೆ ಬರುತ್ತೆ, ಅವ್ರ ಅಪ್ಪ ಕೊಡ್ತಾ ಇಲ್ಲ, ನಾವೇ ಕೊಡ್ತಾ ಇರೋದು.
ಕರೆಕ್ಟ್
ನಾವು ಯಾವುದೋ ಒಂದು ಮುಖಾಂತರ ಟ್ಯಾಕ್ಸ್ ಕಟ್ಟಿ ಇವರೆಲ್ಲರನ್ನೂ ಸಾಕ್ತಿರೋದು ನಾವೇ.
ಕರೆಕ್ಟ್.
ಇವ್ರು ಇಷ್ಟು ನೆಗ್ಲೆಕ್ಟ್ ಮಾಡಬೇಕಾದ್ರೆ ಅವ್ರು ಆ ಕೆಲಸದಲ್ಲಿ ಮುಂದುವರಿಯಂಥ ಯಾವುದೇ ಅರ್ಹತೆ ಅವ್ರಿಗಿಲ್ಲ. ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅವ್ರು ಇಲ್ಲಲ್ಲ, ಇನ್ನೆಲ್ಲೋ ಅವ್ರ ಕೆಲ್ಸಕ್ಕೆ ಬರಬಾರ್ದು. ನೀವು ದಯವಿಟ್ಟು ಅವ್ರ ಫೋಟೋಗಳನ್ನೆಲ್ಲ, ಅವ್ರ ಹೆಸರೆಲ್ಲ ನಾನು ಕೊಡ್ತೀನಿ, ಅವರೆಲ್ಲರ ಫೋಟೋನು, ಆ ಟೀಚರ್ಸ್ ಏನಿದ್ದಾರೆ ಆ ಟೀಚರ್ಸ್ಗಳೆಲ್ಲರ ಫೋಟೋನು, ಮೇಯ್ನ್ ಪ್ರಿನ್ಸಿಪಲ್ ಅವರೆಲ್ಲರ ಫೋಟೋನು ನೀವು ಆದಷ್ಟು ಶೇರ್ ಮಾಡಿ. ಯಾಕೆ ಅಂದರೆ ಅವ್ರು ಇನ್ನೆಲ್ಲೋ ಹೋಗಿ ಇನ್ನೊಂದು ಮಗಿನ ಪ್ರಾಣ ತೆಗಿಬಾರ್ದು, ಆಗಲೇಬಾರ್ದು.
ಇನ್ನೊಂದು ಅನಾಹುತಗಳಿಗೆ ದಾರಿ ಮಾಡಬಾರ್ದು.
ಇಲ್ಲಲ್ಲ, ಅವ್ರು ಇನ್ನೆಲ್ಲೋದ್ರೂ ಇದೇ ಅವ್ರ ಕ್ಯಾರೆಕ್ಟ್ರೇ ಇಷ್ಟೇ. ಅವ್ರೇನೋ ಮಾಡ್ತಿದ್ದಾರೆ ದಂಧೆ, ಅಲ್ಲೋದ್ರೂ ಇದೇ ದಂಧೆ ಮಾಡ್ತಾರೆ ಅವರು.
ಓಕೆ.
ಅಲ್ಲಿ ಏನು ದಂಧೆ ನಡೀತಿದೆ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಇಲ್ಲಾಂದರೆ ದಂಧೆ ಅಂತ ನಾನು ಡೈರೆಕ್ಟಾಗಿ ಯಾಕೆ ಹೇಳ್ತೀನಿ ಅಂದರೆ, ಅವ್ರು ಕ್ಯಾಮ್ರಾ ಹಾಕ್ಬೋದಿತ್ತು, ವಾರ್ಡನ್ ಹಾಕ್ಬೋದಿತ್ತು, ರೂಲ್ಸ್ ಇದೆ, ಇಂತಿಷ್ಟು ಮಕ್ಕಳಿರಲ್ಲಿ ವಾರ್ಡನ್ ಇರಬೇಕು ಅಂತ ರೂಲ್ಸ್ ಇದೆ ಅಲ್ವಾ, ರೂಲ್ಸ್ ಬುಕ್ ಇದೆ.
ಹ್ಞೂ ಹೌದು
ಸರ್ಕಾರ ಯಾವುದನ್ನು ಮಾಡದೇ ಇಲ್ಲ.
ಹೌದು,
ಇವರು ಇದನ್ನೆಲ್ಲ ಫಾಲೋ ಮಾಡಬೇಕಿತ್ತು.
ಕರೆಕ್ಟ್. ಈಗ
ಈಗ ನಾನು ಫಾಲೋ ಮಾಡಿಲ್ಲ ಅಂದರೆ ನಾನು ನನ್ನ ಮನೆ ಜವಾಬ್ದಾರಿ ನನಗೆ ಇದು ನೋಡ್ಕೊಂತೀನಿ ನಾನು, ಆ ಧೈರ್ಯ ಇರುತ್ತೆ ನನಗೆ.
ಹೌದು ಹೌದು,
ಬಟ್ ಇವರಿಗೆ ಕರ್ತವ್ಯ ಅದು, ಇದು ಇವ್ರ ಮನೆ ಅಲ್ಲ, ಇದು ಇವ್ರ ಕರ್ತವ್ಯ, ಇವ್ರು ಮಾಡಬೇಕು.
ಕರೆಕ್ಟ್. ಹೌದು. ಈಗ ನೀವು ಅಲ್ಲಿ ಹೋದ ಸಂದರ್ಭದಲ್ಲಿ ಹೇಗಿತ್ತು ಆ ಒಂದು ಬಾಡಿಯಲ್ಲಿ ಅಲ್ಲಿ ಇದಾಗಿದ್ದನ್ನು ಹ್ಯಾಂಗ್ ಮಾಡ್ಕೊಳ್ತಾರೆ?
ಸರ್, ಅಲ್ಲಿ ಹೋದವಾಗ ನಾನು ಅದೇ ಮತ್ತೆ ಮತ್ತೆ ಈಗ ಒಂದು ಚಾನಲ್ಗೆ ಹೇಳಿದೆ, ಅದನ್ನೇ ಹೇಳ್ತೀನಿ. ಒಂದು ಸೂಸೈಡ್ ಮಾಡ್ಕೊಂಡಿರೋ ಆ ಜಾಗ ನೋಡಿದ್ರೆ ಮಧ್ಯೆ ಒಂದಿಷ್ಟು ಹತ್ರ ಕಟ್ಟೆ ಇದೆ, ಬಾತ್ರೂಮಿಗೆ ನೀರೆಲ್ಲ ಆಚೆ ಬರ್ಬಂದು ಕಟ್ಟೆ ಕಟ್ಟೆ ನಿಮ್ಗೆ ಗೊತ್ತದು. ಅದ್ರ ಆಚೆಗೀಚೆಗೆ ಎರಡು ಕಾಲಿದೆ.
ಹ್ಞೂ
ಆಯಿತು, ಒಂದು ಬಾಡಿ ನೇಣು ಹಾಕೊಂಡ್ರ ಮೇಲೆ 6 ಇಂಚ್ ಡೌನ್ ಆಗುತ್ತೆ, ಅದು ನಾನು ಒಪ್ತೀನಿ, ನನಗೂ ಗೊತ್ತು. ನಾನು ಕೆಲವು ನಮ್ಮ ಆಂಬುಲೆನ್ಸ್ ಹುಡುಗರ ಜೊತೆಗೆಲ್ಲ ಹೋದವಾಗ ಈ ಕಾಲು ಲೂಸ್ ಆಗಿ ಒಂದು ಸ್ವಲ್ಪ ಕೆಳಗೋಗುತ್ತೆ, ಇಲ್ಲಿ ನೆಕ್ ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಬಾಡಿ ಒಂದು 6 ಇಂಚ್ ಕೆಳಗೋಗುತ್ತೆ, ಇಷ್ಟೇ.
ಹೌದು,
ಇದು ಏನಾದ್ರು ಗೊತ್ತು, ಎಲ್ಲ ತನಿಖಾಧಿಕಾರಿಗಳಿಗೂ ಗೊತ್ತು.
ಹೌದು,
ಅದ್ರ ಮೇಲೆ ನಿಲ್ಬೇಕಿತ್ತಲ್ವ, ಕಟ್ಟೆ ಮೇಲೆ ನಿಲ್ಬೇಕಿತ್ತಲ್ವ. ಆಯಿತು, ಬಕೆಟ್ ಮೇಲೆ ನಿಂತ್ಕೊಂಡು ಹಾಕಿದ್ಲು ಅಂದ್ಕೊಳ್ಳಿ.
ಹ್ಞೂ
ಬಕೆಟ್ ಇರೋದು 16 ಇಂಚು, ಅವಳು ಇರೋದು 61 ಇಂಚು.
ಕರೆಕ್ಟು.
ಇದು ನಾನು ಮನೆಯಿಂದ ಹೋಗಬೇಕಾದ್ರೆ ನಾನು ಅವಳನ್ನ ಅಳತೆ ಮಾಡಿದ್ದೀನಿ.
ಹತ್ರ 5.1 ಅಡಿ.
ಹೌದು, 5.1 ಅಡಿ. ಆಮೇಲೆ ಅದಿರೋದು 6.5 ಅಡಿ. ಯಾವುದು
ಹ್ಞೂ 5 ಹ್ಯಾಂಗ್.
ಹ್ಯಾಂಗಿಂಗ್ ಮಾಡ್ಕೊಂಡಿರೋದಲ್ಲ, ಅವ್ರು ನೇತಾಕಿರೋದು, ಆ್ಯಂಗಲ್ ಇದೆಯಲ್ಲ, ಅದಿರೋದು 72, 78 ಇಂಚಿದೆ.
ಹ್ಞೂ
6.5 ಅಡಿ ಇರ್ಬೋದು. ನಾನು ಅದನ್ನು ಅಳತೆ ಮಾಡಿಲ್ಲ, 78 ಇಂಚ್ ಇರ್ಬೋದು ಅಷ್ಟೇ, ಅದ್ರ ಮೇಲಿಲ್ಲ ಅದು.
ಹ್ಞೂ
ಅವಳು ನಿಂತ್ಕೊಂಡ್ರೆ ಆರಾಮಲ್ಲಿ ಹಿಂಗೆ ಸಿಗುತ್ತೆ, ಹಿಂಗೆ ಸಿಗುತ್ತೆ.
ಕರೆಕ್ಟ್. ಓಕೆ. ಹ್ಞೂ
ಯಾಕಂದರೆ 5 ಅಡಿ ಇದ್ದಾಳೆ, 1.5 ಅಡಿ ಹಿಂಗೆ ಕೈ ಎತ್ತಿದ್ರೆ ಹಿಂಗೆ ಸಿಗುತ್ತೆ.
ಗೊತ್ತಾಯ್ತು. ಕಾಲು ಕೂಡ ನೆಲಕ್ಕೆ ತಾಗ್ತದೆ.
ನೆಲಕ್ಕೆ ಟಚ್ ಆಗಿದೆ, ನೆಲಕ್ಕೆ ಟಚ್ ಆಗಿದೆ, ಮಧ್ಯೆ ಒಂದು ಕಟ್ಟೆ ಇದೆ, ಅದೇನು ಸ್ಪಂಜ್ ಇದಲ್ಲ, ಸಿಮೆಂಟು ಟೈಲ್ಸು ಹಾಕಿರೋದು.
ಹೌದು ಹೌದು. ಹ್ಞೂ ಕರೆಕ್ಟ್.
ಬಕೆಟ್ ಮೇಲೆ ನಿಂತ್ಕೊಂಡಿದ್ರೆ ಆ ಹೈಟು ಈ ಹೈಟು ಟ್ಯಾಲಿ ಮಾಡಿ ಎಷ್ಟತ್ರ ಇರಬೇಕಾಗಿತ್ತು, ಆ್ಯಂಗಲಿಂದ ಒಂದು 3-4 ಇಂಚು 2 ಇಂಚು ಈ ಥರ ಇರಬೇಕಿತ್ತು.
ಹ್ಞೂ ಹೌದು. ಹ್ಞೂ
2 ಅಡಿ ಕೆಳಗಡೆ ಬರ್ತಾ ಇರಲಿಲ್ಲ.
ಹೌದು.
ಜಾರಿದೆ ಅಂದರೆ ಜಾರಿದ್ರೆ ಬೀಳಬೇಕಿತ್ತು.
ಕರೆಕ್ಟ್.
ಗಂಟು ಟೈಟ್ ಆಗಿಲ್ಲ, ನೀವು ಒಂದು 50 kg ತೂಕನ ಒಂದು ವೇಲಲ್ಲಿ ನೇತಾಕಿ, 50 kg ಬೇಡ 20 kg ನೇತಾಕಿ ಎಷ್ಟು ಟೈಟ್ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದು ಟೈಟ್ ಆಗಿಲ್ಲ. ಇದೆಲ್ಲದು ಯಾರು ಬೇಕಾದರೂ ಹೇಳೋಂಥ ಸಾಕ್ಷಿ ಇದು.
ಓಕೆ.
ಇದು ನಾಳೆ ಇವ್ರು ಏನೇ ಮಾಡಿ ಈ ತನಿಖೆನ ಅವರು ಎಲ್ಲ ಸಾಕ್ಷಿ ನಾಶ ಮಾಡಿದ್ದಾರೆ, ಅವರು ಎಲ್ಲ ಮುಚ್ಚಾಕಿದ್ರು ಸತ್ಯ ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತೆ ಒಂದು.
ಹ್ಞೂ ಹೌದು.
ಆಮೇಲೆ ಅದೆಲ್ಲ ಎದ್ದು ಕಾಣುತ್ತೆ, ಎಲ್ಲರಿಗೂ ಅರ್ಥ ಆಗುತ್ತೆ.
ಹ್ಞೂ
ಅಲ್ಲಿ ಬಂದವರು ಪ್ರತಿಯೊಬ್ಬರು ಹೇಳ್ತಾ ಇರೋದು ಇದು ಕೊಲೆ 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 ಅಂತಲೇ ಮಾತಾಡ್ಕೊಂಡು ಹೋಗ್ತಾರೆ ಬಿಟ್ರೆ ಅದು ನೇಣು ಹಾಕೊಳ್ಳೋದಲ್ಲ. ನಮ್ಮ ಸಂಬಂಧ ಬಿಟ್ಟು ನೀವೆಲ್ಲೆಲ್ಲ ಊರಲ್ಲೆಲ್ಲ ಹೋಗಿ ಕೇಳಿ ನೋಡಿ ಸರ್, ಬೆಂಗಳೂರಲ್ಲೂ ಇದ್ಲು, ಅಲ್ಲೂ ಕೇಳಿ ನೋಡಿ, ವಿಚಾರಿಸಿ.
ಹ್ಞೂ
ಬೇಕಾದ್ರೆ ನಾನು ಕೆಲವು ನಂಬರ್ಗಳನ್ನ ಕೊಡ್ತೀನಿ, ಅಲ್ಲಿ ಯಾರನ್ನಾದರೂ ವಿಚಾರಿಸಿ ನೋಡಿ.
ಓಕೆ
ನನ್ನ ಮಗಳು ಆ ಮೈಂಡೋಳೆ ಅಲ್ಲ, 10 ಜನ ಬಂದ್ರೂ ಪ್ರಶ್ನೆ ಮಾಡುವಂಥ ನನ್ನ ಮಗಳು.
ಓಕೆ.
ನಾನು ನನ್ನ ಮಗಳು ಅಂತ ಇದರಲ್ಲಿ ಹೇಳ್ತಾ ಇಲ್ಲ, ಬೇರೆ ಯಾರನ್ನು ಬೇಕಾದ್ರೂ ಕೇಳಿ, ಈ ಮಾತನ್ನು ಯಾರನ್ನು ಬೇಕಾದ್ರೂ ಕೇಳಿ.
ಹೌದು
ಅವಳು ಅಷ್ಟು ಧೈರ್ಯವಾಗಿ 10 ಜನಕ್ಕೂ ಆನ್ಸರ್ ಮಾಡೋಂಥ ಮಗಳು. ಅವಳು ಪೊಲೀಸ್ ಆಫೀಸರೇ ಬಂದಿರಲಿ ಅಥವಾ ಯಾವುದೇ ಯಾರೇ ಅಧಿಕಾರಿಗಳು ಯಾರೇ ಬಂದಿರಲಿ, ಎಂಥ ಅವರು ಈ ಎಂಥ ದೈತ್ಯ ಜೀವ ಹೆದರ್ಸೋಂಥವ್ರೇ ಬರಲಿ, ಹೆದರೋ ಮಗಳಲ್ಲ.
ಸರ್, ಈ ಒಂದು ಅನುಮಾನಾಸ್ಪದ ಸಾವಿನ ಕುರಿತಾಗಿ ಕೊನೆಯದಾಗಿ ಏನು ಬಯಸ್ತೀವಿ?
ಸರ್, ನಾನು ನಿಮ್ಮ ಹತ್ರ ಕೊನೆಯದಾಗಿ ಒಂದೇ ಒಂದು ರಿಕ್ವೆಸ್ಟ್ ಕೇಳೋದೇನು ಅಂದರೆ, ನ್ಯಾಯಯುತವಾದ ತನಿಖೆ ಆಗಲಿ ಒಂದು, ಆಮೇಲೆ ಯಾರಾದರೂ ನಿಮ್ಮ ಇದರಲ್ಲಾದರೂ ಆತ್ಮಹತ್ಯೆ ಅಂತ ಒಂದು ಹಾಕಬೇಡಿ, ಕೊಲೆ ಅಂತ ಹಾಕಿ.
ಓಕೆ.
ನೀವು ಕೊಲೆ ಅಂತ ಹಾಕಿ, ಇಲ್ವಾ ನಿಮ್ಮ ಕೊಲೆ ಅಂತ ಹಾಕೋಕ್ಕಾಗಲ್ಲ, ನಿಮ್ಗೆ ಆ ಧೈರ್ಯ ಇಲ್ವಾ, ನಿಮಗೆ ಅನುಮಾನಾಸ್ಪದ ಸಾವು ಅಂತ ಹಾಕಿ ಅಲ್ವಾ.
ಹ್ಞೂ
ಆತ್ಮಹತ್ಯೆ ಅಂತ ಹಾಕಬಾರ್ದು.
ಹ್ಞೂ
ಆತ್ಮಹತ್ಯೆನೇ ಮಾಡ್ಕೊಂಡಿದ್ದಾಳಂದ್ರೂ ಅದಕ್ಕೆ ಸ್ಟ್ರಾಂಗ್ ರೀಸನ್ ಇರಬೇಕು, ಅವ್ರು ಕೊಡಬೇಕು ಅದನ್ನು. ಕೊಡಲಿಲ್ಲ ಅಂದರೆ ಅದು ಅವರು ತಪ್ಪು. ಯಾಕೆಂದರೆ ಸೂಸೈಡ್ ಮಾಡ್ಕೊಳ್ಳೋ ಮಕ್ಕಳು ಅಳ್ತಿರ್ತಾರೆ, ಸೈಲೆಂಟ್ ಆಗಿರ್ತಾರೆ.
ಈಗ ಆತ್ಮಹತ್ಯೆ ಅಂತ ಕೆಲವರನ್ನು ಬಿಂಬಿಸ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳ್ತೀವಿ?
ಹಾಂ, ಅದೇ ಹೇಳಿದ್ನಲ್ಲ, ಆತ್ಮಹತ್ಯೆ ಅಂತ ಹೇಳೋರಿಗೆ ನಾನು ಅದೇ ಈಗ ಒಬ್ಬರು ಬಂದಿದ್ರು, ಅವ್ರಿಗೆ ಅದನ್ನೇ ಹೇಳಿದೆ. ನಾನು ಇದು ಯಾರಿಗೂ ಹೆದರ್ಸ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ದಯವಿಟ್ಟು ಆತ್ಮಹತ್ಯೆ ಅಂತ ಹಾಕಬೇಡಿ. ಆಮೇಲೆ ಅದ್ರ ಮೀರಿ ನಾವು ನಮ್ಮ ಮಾತನ್ನ ಒಂದು ಮರ್ಯಾದೆ, ನಿಮ್ಮ ಮಗು ಕಳ್ಕೊಂಡಿದೆ, ನಿಮ್ಮ ಮಗು ಅಂತ ತಿಳ್ಕೊಂಡು ಹೇಳ್ತಿದ್ದೀನಿ, ನನ್ನ ಮಗು ಅಂತ ಹೇಳ್ತಾ ಇಲ್ಲ, ನಿಮ್ಮ ಮಗು ಅಂತ ಹೇಳ್ತಿದ್ದೀನಿ, ಆತ್ಮಹತ್ಯೆ ಅಂತ ಹಾಕಬೇಡಿ. ಅದಕ್ಕೆ ಮೀರಿ ನೀವು ಹಾಕಿದ್ರೆ ನಾನು ಮಾನನಷ್ಟ ಮೊಕದ್ದಮೆ ಹಾಕೋಕ್ಕೆ ಯಾವುದೇ ಕಾರಣಕ್ಕೂ ಹಿಂಜರಿಯಲ್ಲ.
ಓಕೆ.
ಯಾಕೆ ಅಂದರೆ ನಾನು ಕಳ್ಕೊಂಡಿರೋದು ನನ್ನ ಜೀವ, ನನ್ನ ಮುಂದಿನ ಆಧಾರ ಸ್ತಂಭ ಅವಳು. ನನ್ನ ಎರಡು ಮಕ್ಕಳು ಅಂದರೆ ನನ್ನ ಮುಂದಿನ ಆಧಾರ ಸ್ತಂಭ. ನಾನು ನೆಕ್ಸ್ಟು ಆದ್ರ ಮೇಲೆ ನನ್ನ ಅವರು ಸಾಕಬೇಕಿತ್ತು. ಇವತ್ತು ನಾನು ಅವ್ರನ್ನ ಸಾಕಬೇಕು, ನಾಳೆ ಅವರು ನಮ್ಮನ್ನು ಸಾಕಬೇಕು ಅಲ್ವಾ? ಇದು ಕಾಲಚಕ್ರ.
ಹೌದು. ಹ್ಞೂ.
ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಆತ್ಮಹತ್ಯೆ ಅಂತ ಹಾಕಬೇಡಿ, ಕೊಲೆ ಅಂತ ಹಾಕಿ, ಕೊಲೆ ಅಂತ ಹಾಕಿ. ಅದು ಕೊಲೆ.
ಓಕೆ.
ಅಲ್ಲಿ ಬಂದು ನೋಡಿದವರೆಲ್ಲ ಹೇಳಿದ್ದಾರೆ, ನನಗೆ ಸಂಬಂಧ ಇಲ್ಲದೆ ಇರೋರು ಎಷ್ಟೋ ಜನ ಇದರೊಳಗೆ ಸ್ಟ್ರೈಕ್ ಮಾಡಿದ್ದಾರೆ, ಅದು ಕೊಲೆ ಅಂತ.
ಹ್ಞೂ. ಹ್ಞೂ. ಓಕೆ.
ನಾನು ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ. ನನ್ನ ಮೇಲೆ ಅಪಪ್ರಚಾರನೂ ಮಾಡಿದ್ದಾರೆ. 10 ಲಕ್ಷ ತಗೊಂಡಿದ್ದ ನಾನು ಮಾತಾಡ್ತಾ ಇಲ್ಲ, ಮನೇಲಿ ಸುಮ್ಮನಿರಿ ಅಂತ.
ಓಕೆ.
ನಿಮ್ಮ ಮುಖಾಂತರ ಹೇಳ್ತೀನಿ, 10 ಲಕ್ಷ ಅಲ್ಲ, 10 ರೂಪಾಯಿನೂ ನಾನು ಯಾರ ಹತ್ರನೂ ತಗೊಂಡಿಲ್ಲ. ನನಗೆ ಆ ಪರಿಹಾರ ಹಣ ಬೇಡ.
ಓಕೆ.
ಇನ್ನೊಂದು ಮಗುವಿಗೆ, ಇನ್ನೊಂದು ತಂದೆ ತಾಯಿಗೆ ನನ್ನ ಪರಿಸ್ಥಿತಿ, ನನ್ನ ಮಗಳ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಇದು ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊಂತೀನಿ, ನ್ಯಾಯ ಕೊಡಿ. ಶಾಸಕರ ಹತ್ರನೂ ಇದನ್ನೇ ಕೇಳ್ಕೊಂಡಿದ್ದೀನಿ, ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದೀನಿ. ಅವ್ರ ಕಾಲಿಗೆ ಬಿದ್ದು, ನನ್ನ ಗುರುಗಳ ಕಾಲಕ್ಕೂ ಬಿದ್ದು ಕೇಳ್ಕೊಂಡಿದ್ದೀನಿ.
ಓಕೆ.
ನನಗೆ ಒಳ್ಳೆ ನ್ಯಾಯ ಕೊಡಿ, ನನಗೆ ನ್ಯಾಯ ಬೇಕು ಅಷ್ಟೇ, ಇವ್ರ ಪರಿಹಾರ ಅಲ್ಲ.
ಓಕೆ. ಓಕೆ.
ಪರಿಹಾರ ಕೊಟ್ಟರೆ ನನಗೆ ಮಗಳು ಬರಲ್ಲ, ಅಥವಾ ನಾನು 5 ಲಕ್ಷದಲ್ಲಿ ನನ್ನ ಜೀವನ ಮುಗಿಯಲ್ಲ.
ಓಕೆ. ಹ್ಞೂ.
ನನ್ನ ಮಗಳಿದ್ದರೆ 5 ಲಕ್ಷ ಅಲ್ಲ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಆ ಥರದ ಮಗಳು. ನಿಮ್ಮ ಮಗಳು ಫೋಟೋ ತೋರಿಸ್ತೀನಿ ನೋಡಿ.
ನೋಡಿದ್ದೀವಿ ಸರ್, ಫೋಟೋ ನೋಡಿದ್ದೀವಿ.
ಇದು ನನ್ನ ಮಗಳದ್ದು ಲಾಸ್ಟ್ ಬರ್ತ್ಡೇ ದಿವಸ 11ನೇ ತಾರೀಕು ತೆಗ್ದಿರೋ ಫೋಟೋ.
ಹ್ಞೂ.
11ನೇ ತಾರೀಕು ಬರ್ತ್ಡೇ ದಿವಸ ತೆಗ್ದಿರೋ ಫೋಟೋ ಇದು.
ಓಕೆ.
ಇದು ಅವತ್ತು ನಾನು ನೋಡಿದ್ದು ಲಾಸ್ಟ್ ದಿವಸ.
ಓಕೆ. ಮೊನ್ನೆ 11, ಹಿಂದಿನ ತಿಂಗಳು.
ಹೌದು ಹೌದು, ಜೂನ್ 11 ಅವತ್ತು ಅವಳು ಬರ್ತ್ಡೇ ಇತ್ತು.
ಓಕೆ, ಜೂನ್ 11. ಓಕೆ.
ಅವತ್ತೇ ಅವಳನ್ನು ನಾನು ಲಾಸ್ಟ್ ನೋಡಿದ್ದು. ಅದ್ರ ಮೇಲೆ ಲಾಸ್ಟು ನನ್ನ ಹೆಂಡತಿ ಮಾತಾಡಿದ್ದು ತೀರೋಗೋ ಹಿಂದಿನ ಶನಿವಾರ.
ಹ್ಞೂ. ಓಕೆ.
40 ಸರಿ ನನ್ನ ಹೆಂಡತಿ ಫೋನ್ ಮಾಡಿದ್ದಾಳೆ.
ಹ್ಞೂ.
ಪೊಲೀಸ್ನವ್ರು ರೆಕಾರ್ಡ್ ತಗೊಂಡೋಗಿದ್ದಾರೆ, ಫೋನ್ ರೆಕಾರ್ಡ್ ನೋಡಿದ್ದಾರೆ, ಕಾಲ್ ಲಿಸ್ಟೆಲ್ಲ ಚೆಕ್ ಮಾಡಿದ್ದಾರೆ. 40 ಸರಿ ಕಾಲ್ ಮಾಡಿದ್ದಾಳೆ ನನ್ನ ಹೆಂಡತಿ ಶನಿವಾರ, ರಿಪ್ಲೈ ಮಾಡಿಲ್ಲ.
ಹ್ಞೂ. ಓಕೆ.
ಒಂದು ಮಾತಾಡಿದ್ದಿದ್ರೆ, ಇವ್ರೇನಾದ್ರು ಆ ಥರ ಕಿರುಕುಳ ಏನಾದ್ರು ಕೊಟ್ಟಿದ್ದಿದ್ರೆ ಆ ಮಗಳು ಅವತ್ತು ಹೇಳೋಳು ಅನ್ಕಂತೀನಿ ನಾನು, ಹೇಳೋಳು ಅನ್ಕಂತೀನಿ.
ಕರೆಕ್ಟ್. ಓಕೆ.
ಆದರೆ ಕಿರುಕುಳ ಕೊಟ್ಟಿದ್ರು ಅಂತ ನಮ್ಮ ಇದು ಮಾಡೋಕ್ಕೂ, ಅವಳು ಕಿರುಕುಳ ಕೊಟ್ಟಿದ್ರೆ ಅಲ್ಲೇ ಎಲ್ಲ ಕೂಗಿ ಏನೋ ಮಾಡಿರೋಳು.
ಹ್ಞೂ.
ಆ ಥರ ನಾನು ಅದೊಂದು ಗ್ಯಾರಂಟಿ ಹೇಳ್ತೀನಿ, ಇವ್ರದ್ದೆಲ್ಲ ಲೋಪದೋಷ ಇವ್ರು ಮುಚ್ಚಿಟ್ಕೊಂತಿದ್ದಾರೆ. ಆಮೇಲೆ ಮೊನ್ನೆ ಏನೋ ಇಲ್ಲಿ ಬಂದವಾಗ ಹೇಳಿದ್ರು, ನಾನು ನಿನ್ನೆ ಬಂದವಾಗ ಪ್ರಿನ್ಸಿಪಾಲ್ರು ಹೇಳ್ತಾರೆ, ಶನಿವಾರ ಭಾನುವಾರ ಮಕ್ಕಳು ಮಾತಾಡಲಿಲ್ಲ ಅಂದರೆ ನಾವು ಸೋಮವಾರ ಕಾಲ್ ಮಾಡಿ ಕೊಡ್ತೀವಿ ಪೇರೆಂಟ್ಸ್ಗೆ ಅಂತ.
ಹ್ಞೂ.
ನನ್ನ ಮಗಳು 4ನೇ ವರ್ಷ ಓದ್ತಾ ಇರೋದು. ನನ್ನ ಮಗಳಲ್ಲ, ಇನ್ನೋರು ಮಕ್ಕಳಿದ್ದಾರೆ. ನೀವು ಯಾವುದೇ ತಂದೆ ತಾಯಿಯವರು ಯಾರಾದರೂ ಈ ಹುಡುಗಿಗೆ ನ್ಯಾಯ ಸಿಗಬೇಕು ಅನ್ನೋಂಗಿದ್ರೆ ಅವ್ರು ಹೇಳಲಿ, ಫೋನ್ ಮಾಡಿಕೊಟ್ಟಿದ್ದಾರೆ, ಈ ವಾರ ಮಾಡಲಿಲ್ಲ ಅಂದರೆ ಸೋಮವಾರ ಪ್ರತಿ ವಾರ ನಂಗೆ ಫೋನ್ ಮಾಡಿಕೊಟ್ಟಿದ್ದಾರೆ, ಅಥವಾ ಒಂದು ಸರಿ ಫೋನ್ ಮಾಡಿಕೊಟ್ಟಿದ್ದಾರೆ ಅಂತ ಯಾರಾದರೂ ಹೇಳಲಿ.
ಓಕೆ.
ಮಾಡಿಕೊಡ್ಲಿಲ್ಲ. ಅಲ್ಲಿ ಕೆಲವರು ನಮ್ಗೆ ಪರಿಚಯ ಇರೋರು ಯಾರೋ ಒಬ್ಬರು ನನ್ನ ಮಗಳು ಹೋಗಿ ಕೇಳ್ಕೊಂಡವಾಗ ಅದು ಮಾಡಿಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ಕೇಳ್ಕೊಂಡವಾಗ. ಆದರೆ ಆಡಳಿತ ಮಂಡಳಿಯಿಂದ ಯಾವುದೇ ಕಾರಣಕ್ಕೂ ಯಾವತ್ತೂ ಫೋನ್ ಮಾಡಿಕೊಡ್ಲಿಲ್ಲ. ಇವರು ಬಾಯಿಗೆ ಬಂದಂಗೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಮೀಡಿಯಾದಲ್ಲಿ, ನಾವು ಏನು ಪರಿಹಾರ ಕೊಡ್ತೀವಿ, ಅವಳು ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಸೂಸೈಡ್ ಮಾಡ್ಕೊಂಡಿದ್ದಾಳೆ, ಇದೆಲ್ಲ ಇವರು ಮಾಡಿರೋ ತಪ್ಪನ್ನು ಮುಚ್ಚಾಕೋಕ್ಕೆ, ಜನರ ಬಾಯಿ ಮುಚ್ಚೋಕ್ಕೆ, ಜನರಿಗೆ ಇದು ಮಾಡಬಾರ್ದು, ಅವಳು ಆತ್ಮಹತ್ಯೆನೇ ಮಾಡ್ಕೊಂಡಿದ್ದಾಳೆ ಅನ್ನೋ ರೀತಿಲಿ ಬಿಂಬಿಸ್ತಿದ್ದಾರೆ.
ನೋಡಿದ್ರಲ್ಲ, ಇದು ಏನು ಇತ್ತೀಚೆಗೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂಥ ಶಮಿತಾ ಅವರ ತಂದೆ ಆ ಸಂದೇಶ್ ಅವರು ಹೇಳ್ತಾ ಇದ್ದಾರೆ ಅಂದರೆ, ನನ್ನ ಮಗಳದು ಆತ್ಮಹತ್ಯೆ ಅಲ್ಲ, ಇದೊಂದು ಕೊಲೆ. ನಮಗೆ ಹಣ ಬೇಡ, ನ್ಯಾಯ ಬೇಕು, ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಯಾರೂ ಕೂಡ ಇದನ್ನು ಆತ್ಮಹತ್ಯೆ ಅಂತ ಹೇಳಬೇಡಿ. ಆತ್ಮಹತ್ಯೆ ಅಂತ ಹೇಳಿದವರ ಮೇಲೆ ನಾವು ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀವಿ. ಯಾರೂ ಕೂಡ ಇದನ್ನು ಆತ್ಮಹತ್ಯೆ ಅಂತ ಬಿಂಬಿಸಬಾರ್ದು ಅನ್ನುವ ಮಾತನ್ನು ಆ ಶಮಿತಾ ಅವರ ತಂದೆ ಆಗಿರುವಂಥ ಸಂದೇಶ್ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಕೊಪ್ಪ.